ಯಾಕ್ರಿ ಇಲ್ಲಿ ಬಂದು ನಿಂತಿರಲ್ಲ ರೀ?
ಏನಿಲ್ಲ, ಅಣ್ಣ ಫೋನ್ ಮಾಡಿದ್ದ. ಆತ ಈಗ ಜನವರಿಯಾಗ ಇಟ್ಕೊಂತಾನಂತ ಮದ್ವಿನ. ಈಕಿದು ನಿಹಾರಿಕಂದು ಆಕಿದ ಆದ ತಕ್ಷಣ ನಮ್ಮ ಸೌಜನ್ಯದು ಮಾಡಿದ್ರಾತು ಅಂತ ಯೋಚನೆ ಮಾಡಕತ್ತಿದ್ದೆ.
ಓ ಹೌದಾ, ಯಪ್ಪ ಚಲೋ ಆತು. ಆಮೇಲೆ ಊರನರೆಲ್ಲರೂ ಫಸ್ಟ್ ಅಕ್ಕಂದ್ ಬಿಟ್ಟು ತಂಗಿದ ಹೆಂಗೆ ಮಾಡಿದ್ರಿ, ತಂಗಿದ ಹೆಂಗೆ ಮಾಡಿದ್ರಿ ಅಂತಂದು ನಮ್ಗೆ ಗೋಳಾಡಿಸ್ತಿದ್ರು. ಒಂದು ಇಪ್ಪತ್ತು ಪ್ರಶ್ನೆ ಕೇಳಾರ, ಕ್ವಶನ್ಗೆ ಅವ್ರು ಉತ್ತರ ಕೊಡಕ್ಕಾಕಿದ್ದಿಲ್ಲ ಹಂಗ. ಚಲೋ ಆತು. ಅದರ ಹಂಗಾರ ಮಾಡ ಬಡ ಬಡಾಕಿ ಮದ್ವೆ ಮಾಡ್ಬಿಟ್ರ ಸಾಗ್ ಹಾಕಿದ್ರೆ ಸಾಕಾಗೈತಿ ನನಗಂಕರ. ಚಶ್ಮಾ ಎಲ್ಲಿಟ್ಟಿರಿ? ಚಶ್ಮಾ ಹೋಗಿ ಏನಾಗೈತಿ?
ಆ, ಅದು ಏನಾತಂದ್ರೆ ನೀ ಗಾಬ್ರಿಕೆ ಅಂತ ನೀನು ಹೇಳಲಿಲ್ಲ.
ಏನಾತ್ರಿ?
ನಮ್ಮ ಆಫೀಸ್ನಾಗ ಮೆಟ್ಲದಾವಲ್ಲ, ನಾನು ದಿನಾನು ಲಿಫ್ಟ್ನಾಗ ಹೋಗಿದ್ನಿ ಬಿಡು. ಮತ್ತು ಮೂರನೇ ಫ್ಲೋರ್ ಫ್ಲೋರೆಲ್ಲ ಮತ್ತು ಲಿಫ್ಟ್ನಾಗ ಹೋದ್ರಾತಂತಂದು ಇವತ್ತು ಎರಡನೇ ಫ್ಲೋರ್ಗೆ ಲಾಸ್ಟ್ ಇತ್ತು, ಒಂದು ಫ್ಲೋರ್ ಹತ್ಕೊಂಡು ಹೋಗ್ಬೇಕಿತ್ತು. ಹತ್ಕೊಂಡು ಹೊಂಟಿದ್ದೆ, ಯಾಕೆ ಏನೋ ಕಾಲು ಸ್ಲಿಪ್ ಆಗಿ ಬಿದ್ದು ಚಸ್ಮಾ ಇದು ಒಡೆದೈತಿ. ಅದು ಕಿವಿ ಹತ್ರ ಹಾಕೋತೀವಲ್ಲ ಅದು ಫ್ರೇಮ್, ಅದಕ್ಕೆ ಮಾಡಕ್ಕೆ ಕೊಟ್ಟು ಬಂದೀನಿ. ನಂದು ಇನ್ನೊಂದು ಅಲ್ಲೇ ಆಫೀಸ್ನಾಗ ಬಿಟ್ಟಂಗಾಗಿನೇ ಏನ ಸಿಗಲೇ ಇಲ್ಲ, ಎಲ್ಲಿಟ್ಟಿನೇ ಇನ್ನೊಂದು ಚಶ್ಮಾ, ಅದಕ್ಕೆ ನಿನಗೆ ಹೇಳಲಿಲ್ಲ ನೋಡು.
ನಿಮ್ಮ ಅಲ್ರಿ, ಹುಷಾರಾಗಿ ಹತ್ತಬೇಕು ಇಳಿಬೇಕು ಅನ್ನೋದು ಗೊತ್ತಾಗಲ್ಲ ನಿಮಗ?
ಏ ಹುಷಾರಾಗಿ ಇದ್ದು ಮಾರೈತಿ, ಅದು ಹೆಂಗೆ ಸ್ಲಿಪ್ ಆತ ಏನ, ಒಂದಿಟ್ಟು ಅವಸರ ಮಾಡಿ ಹತ್ಕೊಂಡು ಹೊಂಟಿದ್ನೆ, ಇದು ಒಂದು ಹಾಳಾದ ಲಿಫ್ಟ್ ಯಾಕೆ ಕೈ ಕೊಡ್ತಲ್ಲ ಅಂತ ಹೇಳಿ ಹತ್ತು ಮುಂದಾಗ ಕಾಲಿಗೆ ನನ್ನ ಕಾಲ ಕಾಲಿಗೆ ತೊಡ್ರಾಗಿ ಬಿದ್ದೆ. ಏನು ಕೈಗೆ ಕೈಯಲ್ಲಿ ಏನು ಪೆಟ್ಟಾಗಿಲ್ಲ, ಬಿದ್ನೆಲ್ಲ ಬಿದ್ದಿದ್ದ ಫೋರ್ಸಿಗೆ ಚಸ್ಮಾ ಕೆಳ ಬಿದ್ದು ಫ್ರೇಮ್ ಹೊಡ್ದತ್ತ ಅಷ್ಟ.
ಆದರೂ ಹುಷಾರಿ ಹುಷಾರಿ ಅಂತ ಹೇಳಿದ್ರು ಹಿಂಗ ಮಾಡ್ತಿರೋ ನೀವಂತ್ರ.
ಆತ್ ಬಿಡವ. ಈಗೇನು ಮಧ್ಯಾಹ್ನ ಊಟಕ್ಕೆ ಏನು ಮಾಡಿ?
ಚಪಾತಿ, ಮಡಿಕೆ ಕಾಳು, ಬೀಟ್ರೂಟ್ ಪಲ್ಯ ಮತ್ತು ಅನ್ನ ಸಾರು.
ಏನಾರ ಒಂದಿಟ್ಟು ಸ್ವೀಟ್ ಮಾಡ್ಬೇಕಿಲ್ಲ?
ಸ್ವೀಟ್ ಮಾಡ್ತೀನಿ, ನೀವು ಮೊದಲು ಒಂದ್ಸರಿ ಬಿ ಪಿ ಶುಗರು ಟೆಸ್ಟ್ ಮಾಡಿಸ್ಕೊಂಬರ್ರಿ. ಮಾತೆತ್ತಿದ್ರೆ ಊಟಕ್ಕೆ ಬೇಕಾ ಬೇಕು, ಸಕ್ಕರೆ ಏನಾರ ಬೇಕು, ಸ್ವೀಟ್ ಬೇಕು ಅಂತೀರಿ ನೋಡ್ರಿ. ಹಂಗೇನ್ರ ಜಾಸ್ತಿ ಏನ್ರ ತಲೆಗಿಲಿ ತಿರುಗಿ ಬಿದ್ದಿರ ಏನ?
ಪಾ, ಈ ಹೆಂಗಸ್ರಿಗೆ ಒಂದು ಏನಾರ ಹೇಳಿದ್ರೆ ಇಷ್ಟುದ್ದ ಇಲ್ಲದೆ ಇರೋದೆಲ್ಲ ಯೋಚನೆ ಮಾಡ್ತೀರಿ. ನನ್ನ ಕಾಲ ನನಗೆ ತೊಡ್ರಾತು ಅಂತ ಕನ್ನಡದಾಗ ಹೇಳಿದ್ನೋದಿಲ್ಲ ನಿನ್ನ ಮಂಕಿ.
ತಾತು, ಈಗೇನು ಬೇಕು ಹೇಳ್ರಿ, ಒಂದ್ಸರಿ ಟೆಸ್ಟ್ ಮಾಡಿಸ್ಕೊಂಬರ್ರಿ. ಶೇಂಗಾ ಹೋಳ್ಗಿ, ಎಳ್ಳು ಹೋಳ್ಗಿ, ಕರ್ಚಿಕಾಯಿ, ಮೊನ್ನೆ ಎಳ್ಳ ಮಸಿಗೆ ಮಾಡಿದ್ದು ಬೇಕಾದಂಗೆ ಎಣ್ಣೆ ಹೋಳ್ಗಿ ರಗ್ಗಡದವು, ಅವನ್ನ ತಿನ್ರಿ. ಮತ್ತೇನಾರ ಮಾಡಂತೀರಲ್ಲ.
ಆತ್ ಮಾರೈತಿ ಆತು. ಚಂದಾಗ ತುಪ್ಪ ಹಚ್ಚಿ ಒಂದು ಶೇಂಗಾ ಹೋಳ್ಗೆ, ಒಂದು ಎಳ್ಳು ಹೋಳ್ಗೆ, ಒಂದು ಕರ್ಚಿಕಾಯಿ ಕೊಡು. ಚಪಾತಿ ಅಂದೆಲ್ಲ ಒಂದೇ ಚಪಾತಿ ಕೊಡು. ಇವನ್ನೆಲ್ಲ ತಿಂದಿರ್ತೀನಲ್ಲ, ಅವಾಗ ನಂಗೆ ವಯಸ್ಸಿನಾಗ ತಿನ್ನಂಗೆ ಈಗ ತಿನ್ನೋಕ್ಕಾಗಲ್ಲ. ಎರಡು ಮೂರು ಚಪಾತಿನೂ ತಿನ್ನೋಕ್ಕಾಗಲ್ಲ, ಎರಡು ಮೂರು ಹೋಳ್ಗಿನೂ ತಿನ್ನೋಕ್ಕಾಗಲ್ಲ.
ಏ ನಾವೇನು ದೊಡ್ಡ ದೊಡ್ಡ ಚಪಾತಿ ಸೈಜ್ಗೆ ಏನು ಮಾಡಿಲ್ಲ ಶೇಂಗಾ ಹೋಳ್ಗಿ, ಹಂಗಯ್ಯ ಟಗ್ಲ ಇರ್ತಾವ ಆಟ, ಏನಾಗಲ್ಲ. ಒಂದು ಶೇಂಗಾ ಹೋಳ್ಗೆ, ಒಂದು ಎಳ್ಳು ಹೋಳ್ಗೆ, ಒಂದು ಕರ್ಚಿಕಾಯಿ ಏನು ಭಾಳ ನಿಮ್ಗೆ. ತಿಂದು ಎರಡು ಚಪಾತಿ ತಿನ್ರಿ. ಅನ್ನ ಬೇಕಾದ್ರೆ ಒಂದು ತುತ್ತು ಉಣುವಂತ್ರಂತ ಬೇಕಂದ್ರೆ ಮ್ಯಾಗ.
ಹಾಂ ಆಯಿತು ಹೋಮ್ ಮಿನಿಸ್ಟರ್ ಮೇಡಮ್, ನೀವು ಹೇಳ್ದಂಗೆ ಮಾಡೋಣ. ಈಗಿನ್ನೂ ಬಂದಿಲ್ಲನು ಸೌಜಿ? ಯಾಕ ಲೇಟ್ ಆತ್ತಲ್ಲ ಸೌಜ ಒಂದು?
ಹ್ಞೂ, ಯಾಕೆ ಲೇಟ್ ಆತನ?
ಮುಂಜಾನೆನೂ ಕಾಲೇಜಿಗೆ ಹೋಗಿನ ಮುಂಚೆಕ ಅಲ್ಲಿ ಹೋಗಿ ಹೋಗ್ಯಾಳ. ಎಲ್ಲಿಗೆ?
ನಿಹಾರಿಕನ್ ಜೊತೆ ಮಾತಾಡಿ ಹೋಗ್ಯಾಳ. ಈಗೂ ಏನು ಅಲ್ಲಿಗೆ ಹೋಗ್ಯಾಳ ಹೆಂಗೆ ಕತ್ತೀಯ?
ನಿಮಗೆ ಹೆಂಗೆ ಗೊತ್ತಾತು?
ಮಾ ವಿಕ್ರಮ ಫೋನ್ ಮಾಡಿದ್ದ, ನೀವು ಹೇಳ್ರಿ ಮಾವರಕಿ ಬುದ್ಧಿನ ಆಕಿ ಜೊತೆಗೆ ಸೇರ್ಕೊಂಡು ಹೆಂಗೆ ಬೇಕು ಹಂಗೆ ಬಟ್ಟೆ ಹಾಕ್ಕೊಂಡು ಅಡ್ಯಾಡಕತ್ತಾಳ, ಆಕಿನ ಬಟ್ಟಿಯಾಗ ಜಾಸ್ತಿ ಆಗೈತಿ ನಿಹಾರಿಕನ್ನ, ಈಕಿ ಬಂದ್ಲಂದ್ರೆ ಒಂಚೂರು ವಿಚಾರಿಸ್ಕೊಳ್ರಿ ಅಂತ ಹೇಳಾಳ. ಅದಕ್ಕೆ ಕೇಳಾಕತ್ತಿ ನಾನು ಎಲ್ಲದಳ ಸೌಜವ್ವ ಅಂತಂದು.
ಏನು ಹೇಳಕತ್ತೀರಿ? ವಿಕ್ರಮ್ ಫೋನ್ ಮಾಡಿ ಹೇಳಿದ್ನ?
ಹ್ಞೂಲೇ, ಅವನ ಫೋನ್ ಮಾಡಿದ್ದ. ಎಂಥ ಬಟ್ಟೆ ಹಾಕೊಂಡು ಹೇಳಿಕಿ ಕಾಲೇಜ್ಗೆ ಇವತ್ತು?
ಎಂತ ಹಾಕೊಂಡಕ್ಕಳ? ಅದು ಯಾವುದೋ ಒಂದು ಉದ್ದನ್ ಟೀ ಶರ್ಟ್ ಐತಲ್ಲ ಅದು, ಮತ್ತು ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗ್ಯಾಳ. ಚಂದಗನ ಐತಪ್ಪ, ನಾನು ನೋಡೀನಿ, ಚಂದ ಕಾಣಕತ್ತಿ ಅಂತ ಹೇಳ್ ಕಶೀನಿ. ಅಂತ ಏನು ಆಸೆ ಇಲ್ಲ ಬಿಡು ಡ್ರೆಸ್. ಇವಂದು ಭಾರಿ ಆತ್ ಬಿಡು, ಒಂದು ವಿಕ್ರಮ್ ಒಂದು. ಅವ್ವ ಇಲ್ಲದ ಏನ್ ನೀನು? ಯಾಕವ್ವ ಏನಾತು? ಮಕ ಯಾಕ ಹಿಂಗಾಗೈತಿ? ನೀನು ವಿಕ್ರಮ ಜಗಳ ಮಾಡಿದ್ರದಿಲ್ಲ? ಏನಂದ್ರಲ್ಲ ಅವ ಡ್ರೆಸ್ಸಿಗೆ?
ಅಲ್ಲವಾ, ಈಗ ನಿನ್ನ ಗಂಡಗ ಇಂಥವು ಡ್ರೆಸ್ ಇಷ್ಟ ಆಗಲ್ಲ ಅಂದ್ಮ್ಯಾಗ ಮತ್ತೆ ಯಾವ ಪುರುಷಾರ್ಥಕ್ಕೆ ಇವ್ನು ಹಾಕೊಂಡು ಹೋಕ್ಕಿದಿ? ಅವ ಉಟ್ಕೊ ಅಂದ್ರೆ ಉಟ್ಕೊಂಡ್ರೆ ಅದು ಬೇರೆ ವಿಷಯ. ಅವ ಬ್ಯಾಡ ಅಂದ್ರೂ ಅವನ ಮುಂದೆ ಇಂಥವು ಹಾಕ್ಕೊಂಡು ಏನು ಅವ್ನು ಹೊಟ್ಟೆ ಉರ್ಸಕೊಂಟೇನು? ಇಲ್ಲ ಅಂದಿದ್ರ ಇಂಥ ಹಾಕ್ಕೊಂಡು ಹೋದ್ರ ಅವಂಗ ಭೇಟಿ ಆಗೋದು ಏನು ಅವಶ್ಯಕತೆ ಇತ್ತು, ಭೇಟಿಯಾಗಿ ತೋರ್ಸೋದು ಏನು ಅವಶ್ಯಕತೆ ಇತ್ತು ಅಂತ ಕೇಳಕತ್ತೀನಿ ನಾನು ನಿನಗೆ.
ಓಹೋ ಆಗ್ಲೇ ನಿಮಗೆ ಫೋನ್ ಮಾಡಿ ಎಲ್ಲ ಊದಿ ಪುಂಗಿ ದಾಸ ಪುಂಗಿ ಊದ್ಬಿಟ್ಟಾನಿಲ್ಲ, ಬರ್ರಿ ಇಂತದಾತಂದು. ಏನಾತು ಹೇಳ, ಅವನ್ಯಾಕ ಭೇಟಿ ಹಾಕೋಬೇಕು ನೀನ್ ಇಂತ ಹಾಕೊಂಡು? ಅವ್ವ ಆಕಿ ನಿಹಾರಿಕಾ ಅಕ್ಕ ಹೆಂಗ ಹಾಕೊಂಡಿದ್ಲು ಗೊತ್ತನ? ಕ್ರಾಪ್ ಟಾಪ್. ಏನು ಕ್ರಾಪ್ ಟಾಪ್ ಹಾಕೊಂಡು ಹೋಗ್ಯಾಳ? ಕ್ರಾಪ್ ಟಾಪ್ ಅಲ್ಲ ಅನ್ಸತ್ತದ ಬಾಳ್ ಮಾಡಿ. ಹ್ಞೂ, ಉದ್ದನ್ ಟಾಪನ್ನ ಇನ್ಸಲ್ಟ್ ಮಾಡ್ಕೊಂಡಿದ್ಲು, ಕರೆಕ್ಟ್. ಇನ್ಸಲ್ಟ್ ಮಾಡ್ಕೊಂಡು ಹಾಕೊಂಡು ಹೋಗ್ಯಾಳ. ಹೆಂಗ್ ಕಾಣಕತ್ತಿದ್ಲು ಗೊತ್ತನ? ಎಷ್ಟು ಚಂದ ಕಾಣಕತ್ತಿದ್ಲು. ಅದನ್ನ ನಾನು ನೋಡ್ದೆ. ಆಕಿ ಗಂಡ ಫುಲ್ ಹೊಗಳಿದ್ನಂತ ಆಕಿಗೆ ಹೋದ್ಕೊಳ್ಳೇನ, ಹಂಗೆ ಕಾಣತಿ ಹಿಂಗೆ ಕಾಣಕತ್ತಿ, ನಾ ಅದೃಷ್ಟ ಮಾಡೀನಿ ಅಂತಂದು. ನಾನು ಯಾವತ್ತೂ ಮಾವನ ಹತ್ರ ಮಾವಿಗೆ ಇಷ್ಟ ಇಲ್ಲ ಅಂತಂದು ಸಣ್ಣಕ್ಕಿದ್ದಾಗಿದ್ದಾನು ನಾ ಮಾಡರ್ನ್ ಡ್ರೆಸ್ ತಗೊಳ್ಳೋದು ತಪ್ಪಿಸಿದ್ದೆ. ನಾನು ಜೀನ್ಸ್ ಹಾಕೊಂಡ್ರೆ ಮ್ಯಾಗ ನಾರ್ಮಲ್ ಕುರ್ತಾ ಹಾಕೋತಿದ್ದೆ. ಎಂದು ಟೀ ಶರ್ಟ್ ಆಗಲಿ ಕ್ರಾಪ್ ಟಾಪ್ ಆಗಲಿ ಏನೂ ಹಾಕೊಂಡಿಲ್ಲ ನಾನು. ಅಷ್ಟು ನಾನು ಗೌನು ಹಾಕೊಂಡಿಲ್ಲ. ಆ ಥರ ಇದ್ದಾಕಿ ಏನೋ ಇವತ್ತೊಂದಿನ ತೋರ್ಸೋಣ ಅಂತೇಳಿ ಫೋನ್ ಮಾಡಿ ಬಾ ಮಾವ ಹಿಂಗ ಅಂತ ಕರ್ದೆ. ಬಾಯ್ ಬಂದಂಗ ಬೈನವ. ಏನಂತ ಒಂದು ಬಾಡೆಂದ ಏನಂತ ನೋಡಿ ಹೇಳ್ತೀನಿ ಕೇಳ್ಸೋಜು, ನಿನಗೇನು ಇಷ್ಟ ಅದನ್ನ ಹಾಕೊಂಡು ನೀವು ಉಡೋದು ತೊಡೋದು ಎಲ್ಲ ಮಾಡು. ಅವ್ನ ಮುಂದೆ ಹೋಗೋಕೆ ಹೋಗ್ಬೇಡ, ಅವ್ನಿಗೆ ಇಷ್ಟ ಇಲ್ಲ ಅಂದ್ರೆ ಮದುವೆ ಆದ್ಮೇಲೆ ಬೇಕಾದ್ರೆ ಬಿಡುವಂತೆ ಅಂತ. ಭಾರಿ ಆತಿ ಒಂದು ಬರ್ಲಿ ತಡಿ, ಮಾತಾಡ್ತೀನಿ ನಾನು. ತಾಯಿಲಿ ಫೋನ್ ಹಚ್ಕೊಡಿ ಇಲ್ಲಿ, ಮಸ್ತ್ ತೊಡಸ್ತೀನಿ ಅವಂಗ.
ಏ ಏ ಏ ಮಬ್ಬ, ಏನು ಮಾತಾಡಕತ್ತಿ ನೀನು? ಆ
ಅಲ್ರಿ ಅವ ನಿಮಗೆ ಯಾವಾಗ ಫೋನ್ ಮಾಡಿ ಹಿಂಗ ಅಂತ ಹೇಳ್ದಾಗನ ಏನಪ್ಪ ಅಮ್ಮ ಹಿಂಗೆ ಮಾತಾಡ್ತೀಯಲ್ಲ ನೀನು ಈಗಿನ ಕಾಲದವಾಗಿ ಯಾಕ ಅಂತ ಕೇಳಕ್ ಬರ್ತಿಲ್ಲ. ಅದು ಬಿಟ್ಟು ಬಂದು ಈಕಿ ಬುದ್ಧಿ ಹೇಳಕತ್ತೀರಲ್ಲ ನೀವು.
ಇಲ್ಲೇ ಇಲ್ಲೇ ನಾವು ದೊಡ್ಡರು ತಪ್ಪು ಮಾಡೋದು. ಈಗ ಆಕಿ ಅಲ್ಲಿ ಏನಾಗೈತಿ ಬಂದು ನಿನ್ನ ಮುಂದೆ ಹೇಳಿದ್ಲ, ನೀನು ಹೋಗಿ ವಿಕ್ರಮನ್ ಕೇಳು, ಅವ ಆಕಿ ಆಮೇಲೆ ಇಬ್ಬರು ಜಗಳ ಮಾಡ್ಕೊಂಡು ಕುಂದಿರ್ಲಿ. ಅದು ಏನಿದ್ರು ಅವರಿಬ್ಬರು ಸಾಲ್ವ್ ಮಾಡ್ಕೋತಾರ. ಏನು ಈಗ ಆತ್ನೂ ಏನೋ ಯಾವ್ದೋ ಸಿಟ್ನಾಗ ಅಂದಿರ್ತಾನ, ಈಕಿ ಏನೋ ಅಂದಿರ್ತಾಳ, ಮಾತಾಡ್ತಾರ ಅವರಿಬ್ಬರು. ಅವರ ಮಾತಾಡಿ ಬಗೆಹರಿಸ್ಕೊಳಕ್ ಬಿಟ್ರ ಚಲೋ. ಯಾವಾಗ ಅವರಿಬ್ರಿಗೂ ಬಗೆಹರಿಸ್ಕೊಳಕ್ ಆಗಲ್ಲ ಅಂದಾಗ ನಾವು ಹೋಗ್ಬೇಕು. ಏನು ಈಗ ಇದು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ನಾವು ದೊಡ್ಡರ ತಲೆ ಹಾಕೋದ್ರಾಗ ಅರ್ಥ ಇಲ್ಲ.
ನಾನೇನು ಮಾತಾಡೋದು ಇಲ್ಲ. ನನಗೆ ಹೇಳ್ದ, ಆಯ್ತಪ್ಪ ಹೇಳ್ತೀನಿ ಅಂತ ಹೇಳೀನಿ, ಮುಗೀತು. ಅಲ್ಲಿಗೆ ಅದು ಮ್ಯಾಟ್ರ್ ಮುಗೀತು. ಆತಗಾದ್ರೂ ಅದನ್ನ ಹೇಳೀನಿ, ನೀವಿಬ್ಬರು ಸರಿ ಮಾಡ್ಕೋಬೇಕು, ಅದು ಬಿಟ್ಟು ನನ್ವರೆಗೂ ಯಾಕೆ ತಂದಿ ವಿಷಯ ಅಂತಲೇ ಕೇಳೀನಿ ಆತಗ.
ಅಲ್ಲ ರೀ, ಆದ್ರೂ ಸಣ್ಣ ವಿಷಯಕ್ಕೆ ಹಿಂಗೆಲ್ಲ ಬಾಯಿಗೆ ಬಂದಂಗೆ ಅಲ್ಲಿ ಕಾಲೇಜ್ನಾಗ ಬೈದಿಕ್ಕಿನ ಕಳ್ಸ್ಯಾನ ಅಂದ್ರೆ ಮತ್ತೆ ಈಗ ಬೇಜಾರಾಗೋದಿಲ್ಲ. ಹ್ಞೂನವ್ವ, ನಾನು ಮಾತಾಡೋಕ್ಕೂ ಬಿಡಲಿಲ್ಲ, ಬಾಯಿ ಬಂದಂಗೆ ಬೈದ ನೋಡ್ರಿ ಮತ್ತೆ.
ಅವರಿಬ್ಬರು ಅವರ ಆಕೆ ಬೇಕು ಅಂತ ಅವ, ಅವನ ಬೇಕು ಅಂತ ಈಕೆ, ಇಬ್ಬರು ಇಷ್ಟು ವರ್ಷನೂ ನಮಗೆ ಪ್ರೀತಿ ಮಾಡ್ದಿರೋದು ಹೇಳ್ದಂಗೆ ಪ್ರೀತಿ ಮಾಡ್ತಾರಂತ ಗೊತ್ತಾಗ್ಲಾರ್ದಂಗೆ ಮೇಂಟೈನ್ ಮಾಡಿ ಇ- ಇಷ್ಟು ದಿನ ಇದ್ದಿದ್ದ ಅಂಡರ್ಸ್ಟ್ಯಾಂಡಿಂಗು ಈಗ ಯಾಕಿಲ್ಲ? ಈಗ ಯಾಕಿಲ್ಲ ಹೇಳ, ನಿನ್ನ ಕೇಳಕತ್ತೀನಿ ಸೌಜು, ಈಗ ಯಾಕಿಲ್ಲವಾ?
ಅಪ್ಪ
ಮೊದಲು ಅವ ಏನು ಹೇಳಿದ್ರನು ಕರೆಕ್ಟಾಗಿ ಕೇಳಿಯ, ಅವ್ನ್ಗೆ ಹೆಂಗಿಷ್ಟ ಹಂಗ ನಡ್ಕೊಂಡಿಯ, ಹೌದಾ?
ಅಪ್ಪ, ಇಷ್ಟು ದಿನ ಮಾವ್ಗೆ ಹೆಂಗೆ ಇಷ್ಟನೋ ಹಂಗೆ ನಡ್ಕೊಂಡು ನೀನು ಹೆಂಗೆ ಹೇಳ್ತಾನ ಹಂಗ ಕೇಳೀನಿ. ಆದ್ರೆ ಈಗ ಯಾಕೆ ಹಿಂಗೆ ಮಾಡಕತ್ತಾನ?
ನಿಮ್ಮ ಮಾವಂದಿರಲಿ, ಈಗ ಯಾಕೆ ನಿನ್ ತಲೆಯಾಗ ಇಷ್ಟು ದಿನ ಇಷ್ಟು ವರ್ಷಾಂಗಂಟ್ಲೆ ಇಲ್ದೇ ಇರೋ ಐಡಿಯಾ ಈಗ ಯಾಕೆ ಬಂತು ನಿನಗೆ ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕೋಬೇಕನ್ನೋದು?
ಅದು ಅಕ್ಕ ಹಾಕೊಂಡಿದ್ಲಲ್ಲ, ನನಗೂ ಆಸೆ ಆತು.
ಹ್ಞೂ ಇದ ಇದ ಸಮಸ್ಯೆ ಅತಗೂ ಆಗಿರೋದು. ಇಷ್ಟು ದಿನ ನಾ ಹೇಳ್ದಂಗೆ ಕೇಳಿ ನನ್ನನ್ನು ಅರ್ಥ ಮಾಡಿಕೊಂಡು ಅಂಡರ್ಸ್ಟ್ಯಾಂಡಿಂಗಿಂದ ಹೊಂಟಿದ್ದು ನನ್ನ ಸೌಜನ್ಯ ಸಡನ್ನಾಗಿ ಅವ್ರ ಅಕ್ಕನ ಮದುವೆ ಫಿಕ್ಸ್ ಆಗೈತಿ, ಅವ್ರ ಅಕ್ಕ ಹೆಂಗೆ ಹೆಂಗೆ ಆಡ್ತಾಳ ಅಂತ ಹೇಳಿ ಈಕೆ ಹಂಗೆ ಆಡ್ತಾಳ ಅಂದಾಗ ಸಿಟ್ಟು ಬರೋದು ಸಹಜ. ಅದ್ರಾಗನ ಆಕಿಗೂ ನಿನಗೂ ಕಾಂಪಿಟೇಷನ್ ಥರ ಈಗ, ಹೌದಾ? ಅತಗ ಅತಗೂ ಫೀಲ್ ಆಗುತ್ತದು ವಿಕ್ರಮಗ. ಹಂಗಾಗಿ ಆ ಥರ ಬೈದಾನ, ಆತಗೆ ಯಾವುದು ಇಶ್ಯೂ ಇರೋದಲ್ಲ. ಆಕಿ ಮಾಡ್ದಂಗೆ ದಯವಿಟ್ಟು ನೀ ಮಾಡಬೇಡ. ಏನು ಅವ ಏನು ಹೇಳಾನ ಅನ್ನೋದನ್ನ ನೀನು ಅರ್ಥ ಮಾಡ್ಕೊಂಡಿ ಅಂದ್ರೆ ಜಗಳ ಕಮ್ಮಿ ಆಗುತ್ತೆ. ಹೋಗ್ ಸಾಕು, ಮೊದ್ಲು ಬಿಚ್ಚಿ ಬೇರೆ ಹಾಕೊಂಬ ಡ್ರೆಸ್, ಅದನ್ನ ಹೇಳಕ್ಕೆ ಈಕಿ ಬಂದಾಳ.
ಆದ್ರೂ ಅಪ್ಪ ಹೇಳಕ್ಕೊಂದು ರೀತಿ ಇರುತ್ತಲ್ಲಪ್ಪ, ಹಂಗೆ ಕಾಲೇಜ್ನಾಗ ಬೈಯೋದನ?
ಮತ್ತು ನೀನು ನಿನ್ನ ಡ್ರೆಸ್ ತೋರ್ಸಕ ಅವನು ಕಾಲೇಜಿಗೆ ಯಾಕೆ ಕರ್ದಿ? ತಪ್ಪು ನಿಂದ ಐತೋದಿಲ್ಲ?
ಮತ್ತು ಸರ್ಪ್ರೈಸ್ ಕೊಡೋಣ ಅಂತ.
ಇವೆಲ್ಲ ಬಿಟ್ಬಿಟ್ರೆ ಇಬ್ರು ಸಣ್ಣ ಹುಡ್ರಲ್ಲ ನೀವು, ಆತ್ನು ದೊಡ್ಡತದ ನೀನು ದೊಡ್ಡಕ್ಕೆದಿದ್ದಿ, ಅರ್ಥ ಮಾಡ್ಕೊಂಡು ಹೋಗೋದ್ ಕಲಿ. ಅತ್ಗೆ ಇಷ್ಟ ಇಲ್ಲ ಅಂದ್ರೆ ನೀ ಯಾಕೆ ಮಾಡ್ತಿ? ಈಗ ನಿನಗೆ ಇಷ್ಟ ಇಲ್ಲಾರ್ದ ಆತೇನ್ರ ಮಾಡ್ತಾನ ಹೇಳಿ ನೋಡೋಣ.
ಹಾಂ, ಎಲ್ಲ ಮಾಡ್ತಾನ. ಆತ ಹೇಳ್ದಂಗೆ ಅಷ್ಟ ಕೇಳ್ಬೇಕು ನಾವು, ನಾವು ಹೇಳ್ದಂಗೆ ಏನು ಕೇಳಲ್ಲ ಆತ ಮಾವ, ಭಾಳ ಡಾಮಿನೇಟ್ ಅದನ್ನಾತ.
ಹಂಗೇನಿಲ್ಲ, ಏನಾರ ಮಾ ಮೆಂಟ್ಲಂಗೆ ಯೋಚನೆ ಮಾಡ್ಬೇಡ. ಆಮೇಲೆ ನಿಮ್ಮ ಅಕ್ಕಂದ ಬೇರೆ ನಿಂದ ಬೇರೆ. ಏನ ಆಕೆ ಏನ ಮಾಡಿದ್ಲು ಅಂತಂದು ಆಕಿನ ಅನುಕರಣೆ ಮಾಡಕ್ಕಂಕ್ರ ದಯವಿಟ್ಟು ಹೋಗ್ಬೇಡ. ನೀನು ನಿಮ್ಮ ಮಾವ ಹೆಂಗಿದ್ರಿ ಇಷ್ಟು ದಿನ ಹಂಗಿರಿ, ಇದ್ರಕಿನ್ನ ಮಿಗಿಲಾಗಿ ನಾನಂದ್ರೆ ಏನೋ ಹೇಳಾರೆ ನೋಡು. ಚಂದಾಗ ನಿನ್ನ ಮಗಳಿಗೆ ಬುದ್ಧಿ ಹೇಳು, ನಡಿ ಊಟಕ್ಕೆ ಕೊಡು.
ಹೌದ್ಲೇ ಸೌಜಿ, ನಿಮ್ಮಪ್ಪ ಹೇಳೋದು ಕರೆ ಇದ್ದೆ. ಈಗ ನಿಮ್ಮಪ್ಪಗೆ ಇಷ್ಟ ಇಲ್ಲ ಅಂತ ನಾನು ಹೆಂಗ ಎಲ್ಲ ಮಾಡ್ಕೊಂಡು ಕುತ್ಕೊಂಡು ಎಲ್ಲನೂ ವಿರುದ್ಧವಾಗೆ ಮಾಡಿದ್ರೆ ನಮಗೂ ಸರಿ ಹೋಗ್ತಿದ್ದಿಲ್ಲ. ಅದು ಕರೆನ ಬಿಡು. ಹೋಗು, ಬಿಚ್ಚಿ ಬೇರೆ ಹಾಕು. ಆಮೇಲೆ ನೀನು ಚಂದಾಗ ಹೇಳಿ ನಿಂಗೆ ಹೆಂಗೆ ಬೇಕು ಹಂಗಿರುವಂತೆ ಅದು ಮದುವೆ ಆದ್ಮ್ಯಾಗ. ಈಗ ಹೋಗೀಗ ಯಾವುದೇ ಕಾರಣಕ್ಕೂ ಸೌಜನ್ಯನ ಅನುಕರಣೆ ಮಾಡಬೇಡ.
ನಾನೇನು ಮಾತಾಡ್ಸಕ್ ಹೋಗಲ್ಲವ, ಅಷ್ಟೆಲ್ಲ ಬೈದಾನ, ಬೈಸ್ಕೊಂಡ್ ಮ್ಯಾಗ ನನಗೇನು ಹರ್ಕತ್ತಿಲ್ಲ ಹೋಗತ್ತನ ಮಾತಾಡ್ಸಕ. ಆಯ್ತು, ನೀವು ಅತ್ಗ ಸಪೋರ್ಟ್ ಗೊತ್ತೈತೆ ನಂಗೆ, ನಾ ಹೋಗ್ತೀನಿ.